ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ಎಲ್ಲರಿಗೂ Ambika Santosh kutumbaದಾಗ welcome. ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತು ನಮ್ಮ ಮನ್ಯಾಗ ಆಲಕತ್ತ ನೋಡ್ರಿ, ಸೊಪ್ಸಿ ಪಲ್ಯ, ಸ್ವಲ್ಪ ನಾಷ್ಟ ಅದು ಎಲ್ಲ ಮಾಡಬೇಕು, ರೊಟ್ಟಿ ಅನ್ನ ಸಾರದು. ನೋಡಾಮ್ರಿ ನಾ ಏನೇನು ಮಾಡ್ತೀವಿ ಏನೇನಿಲ್ಲ ಎಲ್ಲ ಹೇಳ್ತೀನಂತ. ಬೆಳಗ್ಗೆ ಬೆಳಗ್ಗೆ ನೋಡ್ರಿ ಹಳ್ಳಿದಾಗ ವಾತಾವರಣ ಹೆಂಗಿರ್ತದೆ, ಎಕ್ದಮ್ ಸೂಪರಾಗಿರ್ತದೆ. ಒಂದಿವ್ಸ ಭಾಂಡೆ ಅವ, ನಮ್ಮ ನಾದ್ನಿ ತಿಕ್ತೀನಿ ಅಂತಂದಾರ. ನೋಡಮ್ರಿ ನಮ್ಮ ಮುಂದೆ ಏನೇನು ಆಗ್ತದ ಏನೇನಿಲ್ಲ ಅಂತ. ನನಗರೆ ತಲೆ ಹಿಂಗೆ ಶಿಡ್ಲಿಕತ್ತದ. ಈ ಸೈಡ್ ನೋಡ್ಲತ್ತಿರಲ್ಲ, ಫುಲ್ ಅಂದ್ರೆ ಫುಲ್ ಎಕ್ದಮ್ ಸಟ್ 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 ಹೊಡ್ಲಿಕತ್ತದ. ಮಾಮ ಗೋಲಿ ತೊಗೊಂಬರ್ತೀನಿ ಅಂತ ಕಿಸ ಹೋಗ್ಯಾರ. ಊರ್ ಸೈಡ್ ಹೆಂಗಿರ್ತದ ನೋಡ್ರಿ ಈಗ, ಎಷ್ಟು ಚಂದ ಒಳ್ಳೆ ವಾತಾವರಣ. ಅಯ್ಯ ಏನು ನಡ್ಸಿದಿ? ಆ
ಕೌರಿ ತೆಗ್ದನಲ್ಲ ಮೊನ್ನ.
ಹ್ಞೂ ಹೌದು, ಆಯ್ ಕಾಣಿಸಲೇ ಅದಳಲ್ಲ. ಹಾಂ, ಕಿಲ್ಗ ಕೌದಿ ಎಲ್ಲ ತೆಗೆದು ಹಾಕ್ಲತ್ತ ಅಂತ ಆಯಿ. ಎಲ್ಲೋ ಅವ್ರದ್ದು ಏನು ನಡ್ಸಿದೋ? ಇವ ನಮ್ಮ ತಮ್ಮ ನೋಡ್ರಿ, ಬರೀ ಏನು ಕೆಲಸ ಇಲ್ಲ, ಬರೀ ನೀರು ತುಂಬೋದು, ಕಟ್ಗಿ ತರೋದು, ಇದೇ ಇವನ್ ಕೆಲಸ ನೋಡ್ರಿ. ನೋಡ್ರಿ ಬೆಳಗ್ಗೆ ಬೆಳಗ್ಗೆ ಎಷ್ಟು ಚಂದ ಕಾಣಿಸ್ತದಲ್ರಿ ಊರ್ ಸೈಡ್. ಈಗ ಇವ ಸಾಬ್ ನೋಡ್ರಿ ಎಲ್ಲಿ ಹೋಗಿದೆ ಏನೋ. ಎತ್ತಿನ ಬಂಡಿ ನೋಡ್ರಿ ಈಗ. ಹಾಂ, ಎತ್ತಿನ ಬಂಡಿ ನೋಡಿ, ಎತ್ತಿನ ಬಂಡ್ಯಾಗ ಇದು ಹಾಕ್ಯಾರಿ, ಕಬ್ಬಿಂದ ಇದು ಇರ್ತಾವಲ್ರಿ, ಮ್ಯಾಗಿಂದ ಇದು ಸೊಪ್ಪು ಟೈಪ್ ಅದು ಹಾಕ್ಯಾರ ನೋಡ್ರಿ ಈಗ. ಅವು ನೋಡ್ರಿ, ಅವು ಎಷ್ಟು ಚಂದ ಆಡ್ಲಕತ್ತಾವ ನೋಡ್ರಿ ಅವು ಜೋಕಾಲ್ಯಾಗ. ತೋರಿಸ್ತೀನಿ ಬರ್ರಿ ನಿಮಗೆ. ಈಗ ಎತ್ಗಳು ನೋಡ್ರಿ ಈಗ, ಇವೆಲ್ಲ ನಿಮಗೆ ಊರಾಗೆ ನೋಡ್ಲಿಕ್ಕೆ ಸಿಗ್ತಾವ, ಮತ್ತೆ ಎಲ್ಲಿ ನೋಡಕ್ ಸಿಗಲ್ಲ ನೋಡಿ. ಇವ್ರು ನೋಡಿ ಈಗ, ಒಂದು ಎರಡು ಮೂರು 10 11 ಇವ್ರದ್ದು ಎಷ್ಟು ನಡ್ದದ ನೋಡಿ ಈಗ. ಬೆಳಗ್ಗೆ ಇಲ್ಲಿ ಕಾಸ್ಕೋಕ್ ಬೆಂಕಿ ಹಚ್ದಂಗೆ ಕಾಣಿಸ್ತಾರ. ಇವ್ರದ್ದು ನೋಡ್ರಿ, ಇವ್ರದ್ದು ಜೋಕಾಲಿ. ಹಾಂ ಹೇಳು, ಒಂದು ಎರಡು ಹೇಳು ಈಗ. ಹ್ಞೂ, 10 10 10ರ ಮುಂದೆ ಬಾರೋ, 10 ಒಂದು ಅನು ಅನು ಒಂದು ಅಯ್ಯ ಅನು ಒಂದನು ಹತ್ತೇ ಹಾಕಿ 10ರ ಮ್ಯಾಗೆ ಗಾಡಿ ನಿಂತ. ಅನು ಏ ಅನು ಒಂದು 10 10 10 ಅಂತಾಳ್ರಿ, ಒಂದೇನ ನೋಡ್ರಿ ಪೋರಿ. ಇದು ನೋಡ್ರಿ ಈಗ ನಾಯಿ ಕುನಿ. ಇಲ್ಲೆಲ್ಲ ನೀರ್ ಹಿಂಗ್ ತರ್ತಾರ ನೋಡ್ರಿ ಈಗ, ಬಂಡಿದಾಗ ತಗೊಂಬರ್ತಾರ ನೋಡ್ರಿ. ಯಾಕಂದ್ರ ಬೋರೆಲ್ಲ ಆಜು ಬಾಜುನೇ ಅವ ಅಲ್ರಿ, ಅದಕ್ಕೋಸ್ಕರ ಇಲ್ಲಿ ನಳ ಇಲ್ಲ. ಹಂಗ ಇವಂಗ ಇನ್ನೂ ನಿದ್ದೆ ನಿದ್ದೆ ಬದ್ನಂಗ ಆಲಕತ್ತದ. ಏ ಅದು ಬಿಡಮ್ಮ, ಅದು ಎಲ್ಲಿ ತಲ್ಲೆ ಒಯ್ದು ಬಿಟ್ಟು ಬಾ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ Ambika Santosh kutumbaದಾಗ welcome. ನಡಿ ಇವತ್ತಿನ ಬ್ಲಾಗ್ ಹ್ಯಾಂಗೆ ಆಗ್ತದೆ ಹ್ಯಾಂಗಿಲ್ಲ ಅಂತ ಕೇಸಿಂದ್ರ ಸ್ಟಾರ್ಟ್ ಮಾಡಮ್ಮ ಅಂತ. ಹೌದಿಲ್ಲ?
ಚಳಿ ಹತ್ಲತ್ತದ ನೋಡ್ರಿ. ಇದಕ್ಕೆ ಮಿಕ್ಕು ಎತ್ಕೊಂಬಂದು ಇದಕ್ಕೆ ತಾಡ್ಪತ್ರಿನೂ ಇದು ಹಚ್ಲಕತ್ತ ನೋಡ್ರಿ ಈಗ.
ನೀ ಎಲ್ಲಿ ಹೋಗಲ್ಲ, ನೀ ಇಲ್ಲೇ ಇರ್ತಿ.
ನೀ ಎಲ್ಲಿ ಬಿ ಹೋಗಲ್ಲ, ನೀ ಇಲ್ಲೇ ಇರ್ತಿ. ಎಲ್ಲಿ ಏನು?
ಇಲ್ಲೇ ಇರ್ತದೆ.
ಇದು ಎಲ್ಲೇ ಇರ್ತದ, ಅದಕ್ಕೆ ಚಳಿ ಹತ್ಲತ್ತದ ನೋಡ್ರಿ ಈಗ ಹೆಂಗ್ ಮಾಡಕತ್ತಾನ್ರಿ. ಅದು ಚೀಲ, ಚೀಲ ಕುಂದರ್ಸ್ಲತ್ತಾನ್ರಿ.
ಬರ್ರಿ ಫ್ರೆಂಡ್ಸ್, ಇನ್ನೊಂದ್ಸಾರಿ ನಾನು ಬರ್ಡೇ ಮಾಡಮಿ.
ಚಂತನ ಬರ್ತಡೇನೆ ಮಾಡಿ. ರಾತ್ರಿ ಎಲ್ಲರೂ ಊಟ ಮಾಡಿರತ್ತೆ, ಯಾರು ಕೇಕ್ ತಿನ್ಲಿದಿಲ್ಲ. ಈಗ ನೋಡ್ರ, ಮತ್ತೆ ತಾನೇ ತೊಗೊಂಡ್ ಕೂತಾನ ಮತ್ತೆ ತಿಲ್ಲಕ್ಕಾಗ. ತಿನ್ ತಿನ್ನು. ಎಲ್ಲ ಫ್ರೆಂಡ್ಸ್ಗಳಿಗೆ ಕೇಕ್ ತಿನ್ಸು, ಈಗರೇ ತಿನ್ಸು.
ಈಗ ಪಪ್ಪ ನೀ ಬಿ ತಿನ್ನು ತಗೋ. ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ರೊಟ್ಟಿ ಮಾಡ್ಲತ್ತಾಳ.
ಯಾವ ರೊಟ್ಟಿ?
ಸಜ್ಜಿಕಾಯಿ.
ಸಜ್ಜಿಕಾಯಿ.
ಇಲ್ಲ, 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 ಇಲ್ಲ.
ಬರ್ರಿ ಎಲ್ಲರೂ ನಮ್ಮ ಮನೆಗೆ ಊಟಕ್ಕೆ ಬರ್ರಿ. ಮಸ್ತ ಗರಂ ಗರಂ ಸಜ್ಜಿ ರೊಟ್ಟಿ ಮಾಡ್ಲಕತ್ತೀವಿ. ಇಲ್ಲಿ ನೋಡ್ರಿ ಈಗ ಸಜ್ಜಿ ರೊಟ್ಟಿ ಮತ್ತಂದ್ರ ಸಬ್ಸಿ ಪಲ್ಯ, ಪುಂಡಿ ಪಲ್ಯ, ಅನ್ನ, ಸಾರ, ಬದ್ನಿಕಾಯಿ, ಚಪಾತಿ ಎಲ್ಲ ಅದ. ಬರ್ರಿ ಯಾರ್ಯಾರು ಮನೆಗೆ ಊಟಕ್ಕೆ.
ಇಲ್ಲಿ ನೋಡ್ರಿ. ಚಪಾತಿ ಅದ, ಬೂಂದಿ ಅದ, ಮತ್ತೇನದ ಬದ್ನೆಕಾಯಿ ಪಲ್ಯ. ಅಲ್ಲಲ್ಲಿ ರೊಟ್ಟಿ ಆಲ್ತದ ಅಲ್ಲಿ ನೋಡ್ರಿ.
ನೋಡ್ರಿ ಈಗ ರೊಟ್ಟಿ ಆಲಕತ್ತಾವ ನೋಡ್ರಿ. ಮತ್ತೀಗ ಈಗ ಮಿಕ್ಕು.
ಇಲ್ಲಿ ನೋಡ್ರಿ ಗಾಯ್ಸ್. Yummy yummy.
Yummy yummy.
ಈ ಮಮ್ಮಿ ಇದು ಇದ್ರಾಗ ಹಾಕ್ತಾಳ. ಏ.
ಹೆಂಗವಾರಿ ರೊಟ್ಟಿ?
ಈಗ ಇದು ಮಮ್ಮಿ ಕುದಿಸ್ತಾಳ.
ಕುದಿಸ್ತಾಳಲ್ಲೇ, ಬಯಸ್ತಾಳ ಅಂತ ಅರ್ಥ.
ಹಾ, ಬಯಸ್ತಾಳ.
ನೋಡ್ರಿ, ನಮ್ಮ ಮಿಕ್ಕು ಹೆಂಗ್ ಮಸ್ತ್ ಕನ್ನಡ ಮಾತಾಡ್ತಾ ನೋಡ್ರಿ.
ಫುಲ್ ಡಿಂಚಕ್.
ಫುಲ್ ಡಿಂಚಕ್, ಹೋಗಿನೂ ಹೊಂಟದ ಹಂಗೆ.
ಈ. और ಗಾಯ್ಸ್ ನೋಡ್ರಿ, ನಾಳೆ ಕೇಕ್ ಇನ್ನ ಬಿ ಅದ. ನಮ್ಮ ಅತ್ತಿ ತಿಲ್ಲತ್ತಂದ್ ನಾ ತಿನ್ನತ್ತೀನಿ. ಈಗ ನಮ್ಮ ಅಣ್ಣ ಓದ್ಲಕತ್ತಿದ್ದ, ಮಮ್ಮಿ ಅಂದಳು, ನಾ ಓದ್ಲಕತ್ತಿ, ಮಮ್ಮಿ ಅಂದ ಬ್ಲಾಗ್ ಮಾಡಿ, ನಾ ಬ್ಲಾಗ್ ಮಾಡ್ತೀನಿ.
ನನ್ ಕಣ್ಣಿಗೆ ಹಂಗೆ ಹೊಗಿನೂ ಹತ್ಲಕತ್ತ.
ಸನ್ಗ್ಲಾಸಸ್ ತಗೋ ಮಮ್ಮಿ. ಸನ್ಗ್ಲಾಸಸ್ ತಕೋ.
ಸನ್ ಗ್ಲಾಸಸ್ ಹಾಕೋ.
ಹಾ.
ನೋಡ್ರಿ, ನಡ್ದದ್ರಿ ಈಗ. ಸನ್ ಗ್ಲಾಸಸ್ ಚಶ್ಮಾ ಹಾಕೊಂಡ್ ರೊಟ್ಟಿ ಮಾಡತ್ತ ನೋಡ್ರಿ. ಆಯ್ತು, ಈಗ ರೊಟ್ಟಿ ಮುಗ್ದು ಈಗ.
ಎಷ್ಟಿದ್ದು ಸ್ವಲ್ಪ. ಆಯ್ತು, ನೀವೊಂದು ನೋಡಿ, ನಾ ಒಂದು ಮಾಡ್ದೆ. ಎಲ್ಲರಿಗೂ ಬಾಯ್ ಬಾಯ್.
ನೋಡ್ರಿ, ನಾ ಈಗ ಸಬ್ಸಿ ಪಲ್ಯ ಮಾಡ್ಲಕತ್ತಿ ನೋಡ್ರಿ. ಇದು ಸಬ್ಸಿ ಪಲ್ಯ ಅದ. ಇದೀಗ ಬೆಳ್ಳುಳ್ಳಿ ಮತ್ತಂದ್ರೆ ಮೆಣಸಿನ್ಕಾಯಿ ಕುಟ್ಕೊಂಡದ. ಇಲ್ಲಿ ಚನ್ಗಿ ಬೇಳೆ ಅದ. ಈಗ ಇದೇ ಹಂಚ ಮ್ಯಾಗೆ ತಾಳಸ್ ಬಿಡ್ಬೇಕತ್ತ ಅಲ್ಲತ್ತಾರ ಅತ್ತರಿ, ಇದ್ರ ಮ್ಯಾಗೆ ಮಾಡಂಬಿಕಲ್ಲತ್ತಾರ ಮಾಡತ್ತೀನಿ. ಹಂಚನಾಗ ಈಗ ಎಣ್ಣೆ ಹಾಕೀನ್ರಿ. ಈಗ ಇದು ಹಾಕ್ತೀನಿ ನೋಡ್ರಿ, ಈಗ ಮಸಾಲೆ ಹಾಕ್ತೀನಿ ರೀ ಅದ್ರಾಗ.
ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು ಹಾಯ್ಕೋಬೋದು ನೋಡ್ರಿ. ಹಂಚು ಭಾರಿ ಚಂದ ಕಾಯ್ದದ್ರಿ ಈಗ. ಏ ಅವು ಎಷ್ಟು ಚಂದ ಕಾಯ್ದದ ನೋಡ್ರಿ ಈಗ. ಈಗ ನಾ ಇದ್ರಾಗ ಬ್ಯಾಳಿ ಮತ್ತಂದ್ರೆ ಸಬ್ಬಸ್ಗಿ ಪಲ್ಯ ಹಾಕಿನಿ, ಸ್ವಲ್ಪ ನೀರು ಹಾಕಿನ, ಯಾಕಂದ್ರೆ ಹಂಚು ಭಾಳ ಕಾದಿತ್ರಿ ಅದಕ್ಕೆ. ಇಲ್ಲಿ ತಳಗ್ ನೋಡ್ರಿ, ಕಿಚ್ಚು ಭಾಳ ಬಿದ್ದದ ಇದ್ರಾಗ, ಅದಕ್ಕೆ ಇಷ್ಟಕ್ಕಾಗ ಮಿಕ್ಸ್ ಮಾಡ್ತೀನಿ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟೀನಿ. ಆಯ್ತು, ಒಂದು ನೀರು ಭೀ ಆಣಕತ್ತದ ನೋಡ್ರಿ ಈಗ. ಇದು ಖಾರ ಕುಟ್ಟ ಟೈಮ್ನಾಗೆ, ಮೆಣ್ಸಿನ್ಕಾಯಿ ಕುಟ್ಟ ಟೈಮ್ನಾಗ ನಮ್ಮ ಅತ್ತಿ ಅದ್ರಾಗ ಉಪ್ಪು ಹಾಕಿದ್ರು. ಈಗ ನೋಡಮ್ರಿ ಉಪ್ಪು ಎಷ್ಟಾಗ್ಯದ ಎಷ್ಟಿಲ್ಲ, ಸ್ವಲ್ಪ ನೀವು ಮ್ಯಾಗಿನಿಂದ ಉದುರ್ಸ್ಕೋಬೋದು ನೋಡ್ರಿ. ನೋಡ್ರಿ, ಇಲ್ಲಿ ಪಲ್ಯ ರೆಡಿ ಆಗ್ಲಕತ್ತ, ಸಬ್ಸಿ ಪಲ್ಯ. ಇಲ್ಲಿ ಸಜ್ಜಿ ರೊಟ್ಟಿ ರೆಡಿ ಆಗ್ಯದ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್ರತ್ತ. ಉತ್ತರ ಕರ್ನಾಟಕ ಮಂದಿ ಸ್ಪೆಷಲ್ ಅಡ್ಗಿ ನೋಡ್ರಿ ಇದು. ಇವತ್ತಿಂದ ಊಟ ಏನೇನದ ಅಂದ್ರೆ ಸಜ್ಜಿ ರೊಟ್ಟಿ ಅದ, ರೈಸ್ ಅದ, ಹೋಳ್ಗಿ ಅದ, ಸಬ್ಸಿ ಪಲ್ಯ ಅದ, ಚನ್ಗಿ ಬಳಿ ಹಾಕಿ ಮಾಡಿದ್ದು, ಚಪಾತಿ ಅದ, ಮತ್ತಿನ್ನ ಕಡ್ಲಿ ಪಲ್ಯ ಅದ, ಕಟ್ಟಿನ ಆಂಬರ್ ಅದ, ಮತ್ತಂದ್ರ ಬದ್ನಿಕಾಯಿ ಅದ ನೋಡ್ರಿ. ಇವತ್ತಿಂದ ಇದಿಷ್ಟು ಊಟ ಅದ ನೋಡ್ರಿ ನಮ್ದು. ನೋಡ್ರಿ, ಇವರು ಸಂತೋಷ್ ಅವ್ರ ಅಕ್ಕ ಹರ ನೋಡ್ರಿ, ಮಂಜು ಅಕ್ಕ. ಇವ್ರು ಆಶಾ ವರ್ಕರ್ ಹರ ನೋಡ್ರಿ. ನಾನು ವಿಡಿಯೋ ನೋಡ್ಕೋತೆ ಕೂತಾಳ. ಈಗ ಬಂದ ಕೇಕ್ ತಿಲ್ಲಕ. ಅವಾಗ ಸಂಜಿಗ್ ಬಾರಕ್ಕ, ನನ್ನ ಲೇಟ್ ಆಗ್ಯದವ, ಎಲ್ಲಿ ಬರ್ಲಿ ಅಂತಂದ್ರು. ಯಾಕ ನೋಡ್ರಿ ನೋಡೆ, ಈಗ ನೋಡ್ರಿ ನೋಡ್ರಿ ಹೆಂಗ್ ನಾಚ್ಕೋತಾಳ ನೋಡ್ರಿ. ಇಲ್ಲೇ ಗೊಬ್ಬರಕ್ಕೆ ಅದಾರ ಇವ್ರು ಡ್ಯೂಟಿ ರೀ. ಇವ್ರನು ಆಶಾ ವರ್ಕರ್ ಹರ ನೋಡ್ರಿ, ಸಂತೋಷ್ ಅವ್ರ ಅಕ್ಕ ನೋಡ್ರಿ. ಇವ್ರು ಭಾರಿ ಅಂದ್ರ ಭಾರಿ ಅರ. ನಾದ್ನಿ ಹೇಳಕ್ಕಿಂತ ಜಾಸ್ತಿ ನೋಡ್ರಿ ಬೆಸ್ಟ್ ಫ್ರೆಂಡ್ ಇದ್ದಂಗ ಇದ್ದೀವಿ ನೋಡ್ರಿ. ನಮ್ದು ಎಲ್ಲಾ ನಾದ್ನಿದವ್ರ ನಂಗೆ ಜೀವ ಮಾಡ್ತಾರ ನೋಡ್ರಿ. ಸ್ಪೆಷಲಿ ಇವ್ರಂತೂ ಭಾಳ ಅಂದ್ರ ಭಾಳ ಒಳ್ಳೆಯವ್ರ ಹರ ನೋಡ್ರಿ. ಈಗ ನಾ ನಮ್ಮ ಮಾಮ ಕಲ್ತ್ ಕೆಸಿನ ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಿ ಬರ್ಲಕತ್ತೀವಿ. ಯಾಕಂದ್ರೆ ನಮ್ಮ ನಾದ್ನಿಯವ್ರದ್ದು ಅತ್ತಿಯವ್ರಿಗೆ ಆರಾಮಿಲ್ಲ ಅಂತ ಹಾಸ್ಪಿಟಲ್ದಾಗ ಅಡ್ಮಿಟ್ ಮಾಡ್ಯಾರ ಅಂತ ನಾ ನಮ್ಮ ಮಾಮ ಹೋಗಿ ಸ್ವಲ್ಪ ಮಾತಾಡ್ಸ್ಕೊಂಬರ್ತೀವಿ. ಎಲ್ಲರೂ ಮಾತಾಡ್ಸ್ಕೊಂಬಂದಾರ, ನಾನೇ ಹೋಗಿದ್ದಿಲ್ಲ. ಅದಕ್ಕೆ ಈಗ ನಾನು ಹೋಗಿ ಬರ್ತೀನಿ ರೀ. ನೋಡ್ರಿ, ಇದು ನಮ್ಮ ಗುಲ್ಬರ್ಗ ಬಸ್ ಸ್ಟ್ಯಾಂಡ್ ಅದ ನೋಡ್ರಿ ಇದು. ಈ ಕಡೆಯಿಂದೆಲ್ಲ ಬಸ್ಗಳು ಬರ್ತಾವ, ಆ ಕಡೆಯಿಂದೆಲ್ಲ ಬಸ್ಗಳು ಹೋಗ್ತಾವ ನೋಡ್ರಿ. ಹಿಂಗದ ನೋಡ್ರಿ.
ಯೂಟ್ಯೂಬರ್ ಯೂಟ್ಯೂಬರ್ ಅಲ್ಲಿ ಮ್ಯಾಮ್, कौन सा चैनल?
Ambika Santosh kutumba. ಇವ್ರು ನಮ್ಮ ಅಣ್ಣ ನೋಡ್ರಿ. ನಾವೆಲ್ಲ ಅಣ್ಣ ತಮ್ಮದವ್ರ, ಅಕ್ಕ ತಂಗಿದವ್ರಿ, ಹೌದಿಲ್ಲ?
ಲೈಕ್ ಮಾಡ್ರಿ ಅಕ್ಕ ಚಾನಲ್.
ನಾವು ಭಾರತ ದೇಶದವ್ರು ಇದೀವಿ ಅಂದ್ರೆ ಎಲ್ಲ ಕಾಸ್ಟಿಸಮ್ ಪಿಸ್ಟಿಸಮ್ ಮಾಡೋದಿಲ್ಲ. ನಾವೆಲ್ಲ ಒಂದೇ ತಾಯಿ ಮಕ್ಕಳು ಇದ್ದಂಗೆ ಇರ್ಬೇಕು, ಹೌದಿಲ್ಲ?
ಕರೆ ಬದರಿ ಕರೆ ಅದ. ಲೈಕ್ ಮಾಡ್ರಿ ಅಕ್ಕ ಚಾನಲ್ ಯಾವ್ದದ ನೋಡ್ರಿ ಸರ್.
Ambika Santosh kutumba.
Ambika ನಾ ಸಬ್ಸ್ಕ್ರೈಬ್ ಮಾಡ್ತೀನಿ ನಿಮ್ ಚಾನಲ್, ಟೆನ್ಷನ್ ತಗೋ.
ಹಾ ಹಾ, Ambika Santosh kutumba.
ನೀವೇ ಇದು ಮಾಡಿ.
ಹಾ, ನಾ ಮಾಡ್ಕೊಡ್ತೀನಿ ಅಂದರ್ರಿ ಅವ್ರಿಗೆ. ಮೀಟ್ ಆಲಕ್ ಬಂದನ್ ಇಲ್ಲೇ ಹಾಸ್ಪಿಟಲಿಗೆ ಬಂದಿವಿ. ಇಲ್ಲಿ ಹಾಸ್ಪಿಟ್ಲಿಗೆ ಬಂದ ನೋಡ್ರಿ ತಮ್ಮ ಮೀಟ್ ಆಲಕ್ಕ. ಇಷ್ಟು ಒಳ್ಳೆ ಹುಡುಗನ ರೀ. ಇಷ್ಟು ಗರೀಬ್ ಪರಿಸ್ಥಿತಿ ನಿಂತ ಮುಂದೆ ಎಜುಕೇಶನ್ ಮಾಡ್ಲಕತ್ತಾರ. ಇಂಥ ಹುಡುಗರಿಗೆಲ್ಲ ಸಪೋರ್ಟ್ ಮಾಡ್ರಿ. ನಂಗೆ ಕೇಳಿ ನನಗೆ ಭಾಳ ಖುಷಿ ಆಯ್ತು. ಕಂಗ್ರ್ಯಾಚುಲೇಷನ್ ತಮ್ಮ, ಬೆಸ್ಟ್ ಆಫ್ ಲಕ್.
Thank you, thank you.
ಲೈಫ್ನಾಗ ಮುಂದೆ ಬಾ, ನಿಮ್ಮ ತಂದೆ ತಾಯಿ ಹೆಸರು ತಗೊಂಬಾ.
ಸರಿ ಅಕ್ಕ.
ಓಕೆನಾ? ಬಾಯ್.
ಎಲ್ಲರಿಗೂ ನಮಸ್ಕಾರ.
ಅಕ್ಕ, ನಿಮ್
ಚಾನಲ್ Ambika Santosh kutumba.
Ambika Santosh kutumba ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ. ಎಲ್ಲರೂ ಒಳ್ಳೆ ರೀತಿಲಿ ವಿಡಿಯೋ ಮಾಡ್ತಾರ, ಎಲ್ಲ ಒಳ್ಳೆ ಒಳ್ಳೆ ಮಾತನ್ನ ಹೇಳ್ತಾರ.
ಅವನಿಗೆ ಪಾಪ ಹೇಳಕ್ ಬರಲಾಗ್ಯದ, ಅವ್ನಿಗೆ ಅಂಜಿಕೆ ಹೊಂಟದ, ಬಟ್ ಪರವಾಗಿಲ್ಲ. Thank you so much. Okay, ನೋಡ್ರಿ ಹೆಂಗದ ನೋಡ್ರಿ ನಮ್ ಗುಲ್ಬರ್ಗ ಸ್ಕೂಲ್ಗಳೆಲ್ಲ ಹೆಂಗವ ನೋಡ್ರಿ, ನಾ ನಿಮಗ್ ತೋರಿಸ್ಲತ್ತಿ ನೋಡ್ರಿ. ಕ್ರಿಸ್ಮಸ್ ಸಲ್ವಾಗ ಎಷ್ಟ್ ಚಂದ ಡೆಕೋರೇಷನ್ ಮಾಡ್ಯಾರ ನೋಡ್ರಿ. ಈಗ ನಮ್ಮ ಎಲ್ಲ ಹಳೆ ನೆನಪುಗಳು ಎಲ್ಲ ನೆನಪು ಹೊಂಟವ ನೋಡ್ರಿ ಸ್ಕೂಲ್ಗಳಿಗೆಲ್ಲ ನೋಡಿ. ನಂದು ಸ್ಕೂಲ್ ಬರ್ತದ ಈಗ ನೆಕ್ಸ್ಟ್. ನನ್ನ ಸ್ಕೂಲ್ ಅದ, ಗೆಸ್ ಮಾಡ್ರಿ ನೆಕ್ಸ್ಟ್ ಯಾವ ಸ್ಕೂಲ್ ಅದ, ಯಾವ ಕಾಲೇಜ್ ಅದ ಅಂತ ನಾನು ನೋಡ್ತೀನಿ. ಕಮೆಂಟ್ನಾಗ ಎಲ್ಲರೂ ಬಡ ಬಡ ಗೆಸ್ ಮಾಡಿ ಹೇಳ್ರಿ ನನಗೆ. ಫೋನ ಹಿಡೀರಿ ಎಲ್ಲರೂ, ಇದು ಯಾವ ಕಾಲೇಜ್ ಏನಂತ ಕೆಸಿನ. ಇವೆಲ್ಲ ನಮ್ಮ ಕಾಲೇಜ, ನಮ್ಮ ಸ್ಕೂಲ್ ನೋಡ್ರಿ. ಅಣ್ಣ, ಒಂದ್ ಸೆಕೆಂಡೇ ನಿಂದರು, ಒಂದ್ ಜರನೇ ನೋಡ್ರಿ. ನಾ ಕಲ್ತಂತ ಕಾಲೇಜ್ ಇದೆ ನೋಡ್ರಿ, ಸ್ಕೂಲು ಕಾಲೇಜ್ ನಂದು ಇದೆ ನೋಡ್ರಿ, ಎನ್ವಿನೇ ನೋಡ್ರಿ. ಇವೆಲ್ಲ ನಮ್ಮ ಹಳೆ ನೆನಪುಗಳು ನೋಡ್ರಿ. ಅಲ್ಲೆಲ್ಲದ ನೋಡ್ರಿ, ಅಲ್ಲೇನ್ ಬರ್ದದಲ್ಲ ಬೋರ್ಡ್ ತೆಳಗ, ಅಲ್ಲೇ ನಮ್ ಕ್ಲಾಸ್ ಇತ್ತು ನೋಡ್ರಿ. ಅದಲ್ಲೇ ನಮ್ದು. ನಾನು ಆರ್ಟ್ಸ್ ಸ್ಟೂಡೆಂಟ್, ಓಕೆನಾ? ನಾ ಆರ್ಟ್ಸ್ ಮಾಡಿದ. ನಮ್ದು ಯಾರ್ಯಾರು ಫ್ರೆಂಡ್ ಸರ್ಕಲ್ದಾಗ ನೋಡಕತ್ತೀರಿ, ಈಗ ನೋಡ್ಕೋರಿ ನಮ್ಮ ಕಾಲೇಜ್. ಆಮ್ಯಾಗ ಇನ್ನೊಂದ್ಸಲ ಬಂದು ಪೂರಾ ಬ್ಲಾಗ್ ಮಾಡ್ತೀನಿ. ಇವೆಲ್ಲ ನೆನಪವ, ಇವು ಹಳೆ ನೆನಪುಗಳು. ಇಲ್ಲೆಲ್ಲ ಪಾನಿಪುರಿ ಬಂಡಿ ಇರ್ತಿತ್ತು, ನಾವೆಲ್ಲ ತಿಂತಿದ್ವಿ. ನೆನಪದಲ್ಲ ನಿಮಗ? ಹೆಂಗದ ಎಲ್ಲ? ಈಗೆಲ್ಲ ಎಷ್ಟು ಡೆವಲಪ್ಮೆಂಟ್ ಮಾಡ್ಯಾರ ನೋಡ್ರಿ ನಮ್ಮ ಕಾಲೇಜ್ ಬಲ್. ಬಟ್ ನಾವು ಕಲಿಯೋ ಟೈಮ್ನಾಗ ಭಾರಿ ಇರ್ತಿತ್ತು. ಇಲ್ಲೊಂದು ಚಾಕ್ಲೇಟ್ ಅಂಕಲ್ ದುಕಾನ್ ಇತ್ತು, ನಾವು ಅವ್ರ ಬಲ್ ಭಾಳ ಚಾಕ್ಲೇಟ್ ತಗೊಂಡ್ ತಿಂತಿದ್ವಿ. ಇದು NV college. ಈಗ ಬರ್ತಾ ಸ್ಕೂಲು. ಇದು ಬಾಯ್ಸ್ ಸ್ಕೂಲ್. ಇದು ಬಾಯ್ಸ್ದು, ಇದು ಬಾಯ್ಸ್ದು ನೋಡ್ರಿ ಇದು. ಈಗ ಗರ್ಲ್ಸ್ ಬರ್ತದ. ನಾ ಇಲ್ಲೇ ಕಲ್ತೀನಿ ನೋಡ್ರಿ. ನೋಡ್ರಿ, ಇದು ನಮ್ ಸ್ಕೂಲು ನೋಡ್ರಿ. ನಾ ಕೇದಾರಣ್ಣನ ಮನಿಗ್ ಬಂದೀನಿ. ಅವನ ಮಗಳ ಡೆಲಿವರಿ ಆಗ್ಯದಂತ. ಕೇದಾರನ್ ಮೊಮ್ಮಗಳು ನೋಡ್ರಿ ಕೀರಿ. ಈಗ ರೀ ಎಷ್ಟ್ ಕ್ಯೂಟ್ ಅದ ನೋಡ್ರಿ. ಚಿಕ್ಕು ಮಿಕ್ಕು ನೋಡಿರಲ್ಲ ಇದಕ್ಕ. ಯಪ್ಪ, ತಗೊಂಡ್ ಹಾರ್ತಿರು ನೋಡ್ರಿ, ಎಷ್ಟು ಚಂದ ಮಕ್ಕೊಂದು. ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ರಿ ಎಷ್ಟು ಕ್ಯೂಟ್ ಅವ ನೋಡ್ರಿ ಈಗ. ಓನ್ಮ, ನಿಮ್ ಮುತ್ಯ ಏನು ಕೊಡಿಸ್ಲಿಲ್ಲ, ಕೇದಾರ್ ಏನು ಕೊಡಿಸ್ಲಿಲ್ಲ. ಹಚ್ಚ ಜಡರಿ ನೀ ಕೇದಾರ ಎಲ್ಲರೂ ಕಲ್ತು. ಇದು ಸರ್ಪ್ರೈಸ್ ಏನೋ ನನಗ. ನನ್ಗೇನು ಹೇಳಿಲ್ಲ ನೋಡಿ. ಮನಿ ನಡಿಯಕ್ಕ, ಮನಿ ನಡಿಯಕ್ಕ ಅಂದ್ರೆ ನಾವು ಹಾಸ್ಪಿಟಲ್ ಬಂದಿದ್ವಿ. ನಾವೊಂದ್ ಕೆಲ್ಸಕ್ಕೆ ಬಂದ್ವಿ, ಮಗ ತಾವೊಂದ್ ಕೆಲಸ ಮಾಡಿಸ್ಲತ್ತ ನೋಡಿ. ಈಗ ಏ ಮಕ್ಕೊಲತ್ತ ನೋಡ್ರಿ ಈಗ. ಈಗ ಅಯ್ಯಪ್ಪ, ಸಣ್ಣ ಸೇಮ್ ಬೇಬಿ ಮಾಡ್ದಂಗೆ ಮಾಡಕತ್ತದ. ಏನ್ ಕ್ಯೂಟ್ ಅದ. ಇನ್ನ ಮೂರವ ಒಳಗ. ನೀನೆ ಮಾಡ್ಕೊಂಬಾಗ ಅಣ್ಣ, ನಾ ಮಾಡಲ್ಲಪ್ಪ ಅದ್ರ ವಿಡಿಯೋ. ಇದು ನೋಡ್ರಿ ಈಗ, ಕಿಲ್ ನೋಡ್ರಿ ಈಗ. ಅಯ್ಯೋ, ಎಷ್ಟ್ ಕ್ಯೂಟ್ ನೋಡ್ರಿ ನೀವು.
ಅಯ್ಯೋ, ಸೇಮ್ ಸಣ್ಣ ಅಂದ್ರೆ ನೀವು 3 ದಿನ ಆಯ್ತು ಬೇಬಿ ಆಗಿ. ನೋಡ್ರಿ, ಅವು ಅಂಕಲಿಗೆ ಇಂಥವೆಲ್ಲ ಭಾಳ ಇಷ್ಟ ಖರೇನು. ನಮ್ಮ ಮಾಮಗ ಬೆಕ್ಕ ನಾಯಿ ಎಲ್ಲ ಅವ್ರ ಪ್ರೀತಿನೂ ಮಾಡ್ತಾರ, ಅವ್ರ ಹಾಲ್ನು ಕುಡಿಸ್ತಾರ, ಊಟನೂ ಮಾಡಿಸ್ತಾರ.
ಆಯುಷ ಇರ್ಬೇಕು ಇದಕ್ಕೆ, ಮುದ್ದು ಕೊಟ್ಟು ಆಯುಷ್ಯ.
ನಮ್ ನಾದ್ನಿ ಬಂದಿಳಲ್ರಿ, ಆಕೇನ್ ಬಿಡ್ತಿದಿಲ್ರಿ ಆಕಿ.
ಏನೋ 41 ದಿವ್ಸ ಹಾಲು ಬಿಡಿಸ್ಬಾರ್ದಂತ ಉಜ್ಜಿ ಹಾಲು.
ಹೌದ್ರಿ?
ಇದು ಉಳಲ್ಲ ಅಂತ.
ಹೌದಿಲ್ಲ.
ಹಾಗೆ ಎಳಿ ಮೇಲೆ ತರ್ಸ್ಕೊಂಡೆ ನಾವು.
ಏ, ಚಲೋ ಮಾಡಿರ್ತೋರಿ ಅಂದರ್ರಿ. ಬಲ್ಲಿ ಏನೋ ಒಂದದ ನೋಡ್ರಿ. ಏನದ ಸ್ನಾನ ಅದು? ಏನದಮ್ಮ ಅದು? ಗೊಂಬಿ, ಗೊಂಬಿ. ಇದ್ರ ಮಗಳು, ಇದ್ರ ಮಗಳು ನೋಡ್ರಿ ಅಕ್ಕಿ, ನೋಡ್ರಿ ಈಗ. ಏ, ಇದು ಭಾರಿ ನೋಡು ಅಂತೀನಿ ಇದು ಈಗ ನೋಡ್ರಿ. ಏನೇ ಇವು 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 ಇವು. ಇವ್ರು ಕೇದಾರ್ ಅವ್ರ ಮಮ್ಮಿ ನೋಡ್ರಿ, ನಮ್ಮ ಕಾಕಿ ರೀ ಇವರು. ನಂಗೆ ಭಾಳ ಜೀವ ಮಾಡ್ತಾರ ನಮ್ಮ ಕಾಕಿ. ಕೇದಾರನ್ಕಿಂತ 1% ಹೆಚ್ಚಿಗೆ ಮಾಡ್ತಾರ. <laughs> ಅಯ್ಯವ್ವ, ಕೇದಾರ ನೋಡಿ ಹೆಂಗ್ ಮಾಡತ್ತಾನ್ರಿ. ಯವ್ವ, ನನ್ನ ಬಳಿ ಏನೂ ಇಲ್ಲ, ನನ್ನ ಬಳಿ ಏನೂ ಇಲ್ಲ. ಬೇಡವ, ನಂಗೆ ಅಂಜಿಕೆ ಬರ್ತದೆ.
ಕೂತ್ಕೋ, ಕೂತ್ಕೋಲೆ.
ಅಯ್ಯೋ, ಎಲ್ಲ ಮಾತು ಕೇಳ್ತದಲ್ಲ ಅಂತೀನಿ, ಭಾರಿ ಅದಲ್ಲ. ಏ, ನನ್ನ ಬಳಿ ಬರಬೇಡ ನೀ.
ಬ್ಯಾಂಕಿಗೆ ಕೊಡ್ತದೆ.
ಏ, ಭಾರಿ ಅದ ಬಿಡು. ಹಾ, ಕೂತದ.
ನೋಡಿ ಅತ್ತ ನೋಡಿ.
ಈಕಿಂದ ಹೆಂಗ್ ನಡ್ದದ ನೋಡ್ರಿ ಈಗ. Cutie cutie, ಓಯ್ ಕ್ಯೂಟಿ ಕ್ಯೂಟಿ. ಅಯ್ಯೋ, ಅದು ನೋಡ್ರಿ ಎಷ್ಟು ಮುದುರ್ಕೊಂಡ್ ಮುದುರ್ಕೊಂಡ್ ಕುಂದರ್ಲತ್ತದ ಅಕ್ಕಿನ ಬಲಿ. ನಮ್ ಕೇದಾರಣ್ಣನ್ ಸೊಸಿ ನೋಡ್ರಿ ಈಕಿ ಹೆಂಗಳ.
ನೀಟಾಗಿ ಕೊಡು, ಕಡೆ ಕೊಡು, ಕಡೆ ಕೊಡು.
I I I I I I, ಗೊಂಬಿ ಗೊಂಬಿ. ನಂಗೆ ಗೊತ್ತಿಲ್ಲ ಆಕಿ ಆ ಕಡೆ ಹೇಳಂತ ತಿಕ್ಕೊಂಡಿನ. ಹಾ, ಹೇಳಿಲ್ ಬಿ ನನಗವ.
ಅಲ್ಲಿ ಚಿಕ್ಕಿಗೆ ನೋಡಲ್ಲ.
ಐ. ನೋಡ್ರಿ, ಈಗ ನಾವು ಬಂದೀವಿ ಶಾಣಬಸಪ್ಪನ ಗುಡಿಗೆ ನೋಡ್ರಿ. ಯಾರ್ಯಾರು ನಮ್ಮ ಊರು ಶಾಣಬಸಪ್ಪನ ಗುಡಿ ನೋಡಿಲ್ಲ, ಎಲ್ಲರೂ ನೀವು ನೋಡ್ರಿ. ಈಗ ಕಲಬುರ್ಗಿದಾಗ ಅದ ನೋಡ್ರಿ ಶರಣ ಬಸವೇಶ್ವರ ಗುಡಿ. ಎಲ್ಲರೂ ದರ್ಶನ ಮಾಡ್ರಿ. ಹಿಂಗದ ನೋಡ್ರಿ ಈಗ. ಇಲ್ಲೆಲ್ಲ ಹಿಂಗೆಲ್ಲ ದುಕಾನ್ಗಳು. ಇಲ್ಲಿ ನಮ್ಮದು ಒಂದು ದುಕಾನ್ ಅದ. ನಾನು ನಿಮ್ಗೆ ಸ್ವಲ್ಪ ತಗೊಂಡು ತೋರಿಸ್ತೀನಿ ರೀ ನಮ್ಮ ದುಕಾನ್ ರೀ. ಹ್ಞೂ, ನೋಡ್ರಿ, ಇಲ್ಲಿ ಸಣ್ಣ ಮಕ್ಕಳಿಗೆ ಈಗ ನೈಟ್ ಟೈಮ್ನಾಗ ಬಂದೀಗ ಆಟನೂ ಆಡಿಸ್ಬೋದು ನೋಡ್ರಿ. ಈಗ ಇಲ್ಲೆಲ್ಲ ಗಾಡಿ ಅದು ನೋಡ್ರಿ, ಎಷ್ಟು ಗ್ರೀನರಿ ಅದ ನೋಡ್ರಿ, ಎಷ್ಟು ಚಂದ ಕಾಣಿಸ್ತದ ನೋಡ್ರಿ ನಮ್ಮ ಶಾಣಬಸಪ್ಪನ ಗುಡಿ ರೀ. ಎಲ್ಲರೂ ಬರ್ರಿ, ಎಲ್ಲರೂ ದರ್ಶನ ತಗೋರಿ. ಈಗ ನಾನು ತಗೋಲಕತ್ತೀವ್ರಿ. ಇವ ನಮ್, ಹಾ, ಜಯ ಶರಣ. ನಮ್ಮ ಕೇದಾರು ಹೊನ ನೋಡ್ರಿ ಸಂಗಾಟ ನೋಡ್ರಿ. ಹಿಂಗದ ನೋಡ್ರಿ ಈಗ ಶಾಣಬಸಪ್ಪನ ಗುಡಿ ರೀ. ಈಗ ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ ಒಳಗೆ ಹೋಗಿ. ಈಗ ಇದು ಹೊರಗಿಂದೆಲ್ಲ ಅದ ನೋಡ್ರಿ. ಈಗ ಇಲ್ಲೆಲ್ಲ ಹೂವು ಅದು ಸಿಗ್ಲಕತ್ತದ. ಈ ಕಡೆ ಎಲ್ಲ ದುಕಾನ್ಗಳವ. ಹಿಂಗೆ ನಾವು ಒಳಗೆ ಹೋಗ್ಬೋದು ನೋಡ್ರಿ.
ನೋಡ್ರಿ, ಈಗ ದರ್ಶನ ಮಾಡ್ಲಕ್ಕ ಪಾಳಿಲಿ ಹೊಂಟಿವಿ. ಇದೆಲ್ಲ ಕ್ಯೂ ಅದ ಶರಣ ಬಸವೇಶ್ವರ ಗುಡಿಗೆ. ಹಾಂ ರೀ.
ಇಲ್ರಿ, ಇಲ್ಲೇದಿ ಬಾದಿನ ಐತ್ರಿ ಮತ್ತೆ, ಇಲ್ಲೇದ್ ಬಾದಿನ ಐತ್ರಿ ಮತ್ತೆ. ನೋಡ್ರಿ, ಇದು ಎಲ್ಲ ಗುಡಿದು ಮ್ಯಾಗ ಗಂಟಿ ಅವ.
ಗಂಟಿಯೋ.
ಇದು ಇಲ್ಲಿ ತನ ಹೊಡಿಬೇಕಂದ್ರೆ ಯಾರ್ಲಿಂದೂ ಆಗಿಲ್ಲ. ನಾ ಹೊಡಿಬೇಕಂತೀನಿ, ಇಲ್ಲಿ ಹಾರ್ರ ಎಲ್ಲ ಹೊರಗೆ ಬೀಳ್ತೀನಿ ಅಂತ ಅಂಜಿಕೊಂಟದ.
ಹೌದ್ ನೋಡು.
ಇದು ಯಾರ ಹೊಡೆದ್ರ ವಿಡಿಯೋ ಮಾಡಿ ಅಂಬಿಕಾಕ ಶೇರ್ ಮಾಡ್ರಿ.
ಕೇದಾರ್ ಹೆಂಗ್ ಬ್ಲಾಗಿಂಗ್ ಮಾಡಕತ್ತ ನೋಡ್ರಿ.
ಇದೆಲ್ಲ ಗುಡಿ ಸುತ್ತಾಗ್ಬೋದು. ಎಲ್ಲ ಚಲೋ ಮಾಡ್ಯಾರ ಶರಣಬಸಪ್ಪನ ಗುಡಿ.
ಈ ಕಡೆ.
ಈ ಕಡೆ ಅಪ್ಪರು ಕಾರ್ ಎಲ್ಲ ನಿಂದಿರ್ತಾವ.
ಮೊದಲ್ ಇದ್ದಿದ್ದಿಲ್ಲ, ಮೊದಲ್ ಈ ಕಡೆ ಇದ್ದಿದ್ದಿಲ್ಲ ಇದು.
ಇದೆಲ್ಲ ಹೊಸ್ದಾಗ್ ಕಟ್ಟ್ಯಾರ್ರಿ.
ಅದು ಹೆಂಗ್ ಮಾಡ್ಯಾರ ಅದು?
ಇದೆಲ್ಲ ಫಂಕ್ಷನ್ ಅದು ಏನ್ರ ಆದ್ರ ಇಲ್ಲಿ ಮಾಡ್ತಾರ್ರಿ.
ಹೌದೇನು? ಫಂಕ್ಷನ್ ಹಾಲ್
ಈ ಕಡೆ ಹೋದ್ರ ದಾಸೋಗ ಅದ ರೀ.
ಈ ಕಡೆ ಎಲ್ಲ ಚಂದ ಮಾಡ್ಯಾರ ನೋಡ್.
ಎಲ್ಲ ಊರಾಗ ಒಂದೊಂದು ಆನಿ ಇರ್ತಾವಂತ, ಬಟ್ ನಮ್ಮಲ್ಲಿ ಇಲ್ಲ ಒರಿಜಿನಲ್ ಇಲ್ಲ ಅಂದ್ರೆ ಬಿ ಡೂಪ್ಲಿಕೇಟ್ ಆನಿ ಕುಂದ್ರಸ್ಯಾರ.
ಜೋರ್ ಸರಿ ಮಾತಾಡ್, ನಾಚ್ಕೋಬೇಡ. ಯಾರು ಹುಡುಗಿಯರು ನಿನ್ಗೇನು ಅನ್ನಲ್ಲ ನೋಡ್. ಕೇದಾರ್ ಎಷ್ಟ್ ಸಾವ್ಕಾಸ್ ಮಾತಾಡತ್ತ ನೋಡ್ರಿ. ಕೇದಾರ್ ಈಗ ಗಂಟಿ ಹೊಡಿತೀನಲ್ಲತ್ತ ನೋಡ್ರಿ, ಏನ್ ಮಾಡ್ತಾನೇನೋ ನೋಡ್ರಿ. ಏ ಅಪ್ಪ, ಹಾ, ಸ್ವಲ್ಪ ಸ್ವಲ್ಪದಾಗೆ ಮಿಸ್ ಆಯ್ತು, ಸ್ವಲ್ಪದಾಗೆ ಮತ್ತೆ ಮಿಸ್ ಆಯ್ತು. ಇರ್ಲಿ ಬಿಡು. ಓಹೋ, ಹೊಡೆದೇ ಬಿಟ್ಟ ನೋಡ್ರಿ ಈಗ ಗಂಟಿ. ನೋಡ್ರಿ, ಇದಿಲ್ಲ ಹಿಂಗದ ನೋಡ್ರಿ. ಈ ಕಡೆ ಶರಣಬಸಪ್ಪನ ಗುಡಿ ಬಲ್ಲಿ ಪ್ಲೇಸ್ಗಳು ಹೆಂಗದ ನೋಡ್ರಿ, ಎಷ್ಟ್ ಚಂದ ಕಾಣಿಸ್ಲತ್ತದ ನೋಡ್ರಿ. ನಾವು ಸಣ್ಣವ್ರಿದ್ದಾಗ ಎಲ್ಲ ಭಾಳ ಮೆಮೊರಿ ಅವರಿ ಇಲ್ಲಿ ನಮ್ದು. ನಾವು ಭಾಳ ಬರ್ತಿದ್ವಿ ಇಲ್ಲೆಲ್ಲ ಮಮ್ಮಿ ಪಪ್ಪ ಸಂಗಟ. ಭಾಳ ಖುಷಿ ಆತಿತ್ತು ಸಣ್ಣವ್ರಿದ್ದಾಗ. ನಾವು ಈಗ ಹಿಂಗೆ ಕುಂದಿರ್ತಿದ್ವಿ, ಹಿಂಗೆ ತಿಂತಿದ್ವಿ, ಫುಲ್ ಖುಷಿ ಖುಷಿ ಆತಿತ್ತು ನಮಗೆ.
ಕೂತಿದ್ವಿ, ಹಿಂಗೆ ತಲೆ ತಿರ್ಸ್ಕೊತಿದ್ವಿ.
ಈಗ ಎಲ್ಲ ಈ ಕಡೆ ಹಿಂಗದ, ಈ ಕಡೆ ಎಲ್ಲ ಕಾಲೇಜ್ ಅದ ಈ ಕಡೆ ಸೈಡ್. ಈ ಕಡೆ ಹಿಂಗದ ನೋಡ್ರಿ. ಹಂಗ್ರಿ, ಯಾರೇ ಗಾಡಿ ತಂದ್ರು ಏನ್ರ ತಂದ್ರ ಅಂದ್ರ ಪೇಡ ಕೊಡ್ಲಲ್ಲ ಮಗ ತತ್ತಿದ್, ಹೌದಿಲ್ರಿ? ಅವಾಗಿಂದೆ ಬೇರೆ, ಈಗಿಂದೆ ಬೇರೆ, ಹೌದಿಲ್? ಆ.
ಅಲ್ಲಿ ಪೂಜೆ ಮಾಡತ್ತಾರ, ಒಂದು ಪೇಡ ಕೊಡ್ತಾರೆ. ಅಣ್ಣ ಪೇಡ ತಂದಿದ್ದು ಗುಡಿಯಲ್ಲಿ ಹಾರ ಹಾಕ್ಲತ್ತಾನ ತಾನೆ.
ಹೌದು <laughs> ನೋಡ್ರಿ, ಹೆಂಗ್ ಹೇಳ್ತಾರ ನೋಡ್ರಿ. ಅಂದ್ರೆ ಬಿ ಭಾಳ ಖುಷಿ ಆಗ್ತದ ನೋಡ್ರಿ. ಸಣ್ಣವ್ರ ಇದ್ದಾಗಿಂದ ಲೈಫೇ ಬೇರೆ ರೀ, ದೊಡ್ಡವ್ರ ಆಗ್ಬೇಕಿನ್ ಲೈಫೇ ಬೇರೆ. ಅದಕ್ಕೆ ಅಂತಾರ ನೋಡ್ರಿ, ಇದ್ದಷ್ಟು ದಿನ ಚಂದ ಇರಬೇಕು, ಅದೇ ನೋಡ್ರಿ ನಿಜವಾದ ಜೀವನ. ಹೌದಿಲ್? ಹೌದಿಲ್ ಕೇದಾರ್? ಇದ್ದಷ್ಟು ದಿನ ಚಂದ ಇರ್ಬೇಕು.
100%,
ಆ
100%.
ಯಾವ ಯಾವ ವಯಸ್ಸಿನಾಗ ಏನೇನ್ ಮಾಡ್ಬೇಕು ಎಲ್ಲ ಮಾಡ್ಕೊಂಡ್ಬಿಡ್ಬೇಕು ನೋಡ್ರಿ. ಆಮ್ಯಾಗ ಏನಿಲ್ಲ ಲೈಫ್ನಾಗ.
ಹೌದು ಲಿಯಾ.
ಹೌದು, ಹುಲಿ ಅಂತ ನೋಡಿ. ಈಗ ಐತಗ ಗುಡಿ ನಿಂತ ಆ ಕಡೆ ಹೊಂಟಿವಿ ನೋಡ್ರಿ. ಈಗ ನೋಡ್ರಿ, ಈಗ ಶಾಪ್ ಅದ ರೀ ಅಲ್ಲಿ, ನಮ್ಮ ಶಾಪ್ ಅದ, ನಮ್ಮ ಶಾಪ್ ತೋರಿಸ್ತೀನಿ. ಹಾಯ್ ರೀ ಅಣ್ಣ, ಆರಾಮ್ ರೀ? ಇಲ್ಲಿ ನೋಡ್ರಿ, ಎಲ್ಲ ನಮ್ಮ ಅಣ್ಣದವ್ರು ಸಿಕ್ಕ್ಯಾರ ನೋಡ್ರಿ. ಹಾಯ್ ಎಲ್ಲ ಕತ್ತಾರ. ಆರಾಮ್ ರೀ? ಆಯ್ತು, ಹಾ, ಆರಾಮ್ ಇದ್ದೀವಿ ನೋಡ್ರಿ.
ನೋಡ್ರಿ, ಇದೇ ನಮ್ಮ ದುಕಾನ್ ನೋಡ್ರಿ. ಇಲ್ಲಿ ಎಲ್ಲ ನಿಮಗೆ ಸಾಮಾನು ಸಿಗ್ತಾವ ನೋಡ್ರಿ. ಈಗ ಗೇಟಿನ ಬಾಜುನೇ ಅದ ನೋಡ್ರಿ. ಈಗ ಇದು ನಮ್ಮದೇ ಶಾಪ್ ನೋಡ್ರಿ. ಬರ್ರಿ, ಕೇದಾರ್ ಅಂತೀನಲ್ಲ, ಕೇದಾರ್ ಅಂದೇ ಶಾಪ್ ಅದ ನೋಡ್ರಿ. ಇಲ್ಲಿ ನಿಮ್ಗೆಲ್ಲ ಸಿಗ್ತಾವ ನೋಡ್ರಿ. ಈಗ ಇಲ್ಲಿ ಎಲ್ಲ ಸಾಮಾನು ಸಿಗ್ತಾವ ನೋಡಿ. ನಿಮಗೆ ಏನು ಬೇಕು ಪೂಜಾ ಸಾಮಗ್ರಿಗಳು ಎಲ್ಲ ಸಿಗ್ತಾವ ನೋಡಿ. ಇದು ಕೇದಾರನ ದುಕಾನ್ ಅದ. ಎಲ್ಲರೂ ಬರ್ರಿ, ವಿಸಿಟ್ ಮಾಡಿ. ಶಾಮಡಸಪ್ಪನ ಗುಡಿಗೆ ಬಂದ್ರೆ ಪಕ್ಕ ಇಲ್ಲೆಲ್ಲ ತಗೊಂಡೇ ಹೋಗ್ಬೇಕು ನೋಡಿ. ಈಗ ಗೇಟ್ ಬಾಜುನೇ ಅದ ನೋಡ್ರಿ. ಈಗ ಗೇಟ್ ಬಾಜುನೇ ಅದ ನೋಡ್ರಿ. ಈಗ ಎಲ್ಲರೂ ಬರ್ರಿ, ಎಲ್ಲರೂ ತಗೊಂಡು ಹೋಗ್ರಿ. ಇವಂದೇ ದುಕಾನ್ ನೋಡ್ರಿ ಇದು. ಹಾ, ಮಿಸ್ ಮಾಡಬೇಡ್ರಿ. <laughs> ಎಷ್ಟು ನಾಚ್ಕೊತ ನೋಡ್ರಿ ಈಗ. ಎಷ್ಟು ಚಂದ ಅವ ನೋಡ್ರಿ ಈಗ ಎಲ್ಲ ಸಾಮಾನುಗಳ್ರಿ. ಈಗ ಇಲ್ಲಿ ನೋಡ್ರಿ ಎಷ್ಟು ಚಂದ. ನಿಮ್ಗೆ ಏನ್ ಬೇಕು ಆರತಿ ಪ್ಲೇಟ್ ಹಿಡ್ಕೊಂಡು, ಪಣ್ತಿ ಹಿಡ್ಕೊಂಡು, ಈಗ ಸಮಯ ಹಿಡ್ಕೊಂಡು ಎಲ್ಲ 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 ಸಿಗ್ತಾವ ನೋಡ್ರಿ. ಈಗ ಗೊಂಬಿ, ಡಾಲ್, A to Z ಸಾಮಾನು ಅವ ನೋಡ್ರಿ. ಈಗ ಇಲ್ಲಿಗ ಆಟ ಸಾಮಾನಿ ಎಲ್ಲ. ಆ ಏನು ಈಗ ಆಟ ಸಾಮಾನದು ಎಲ್ಲ ಅದ ನೋಡ್ರಿ. ಈಗ ಗುಡಿ ಬಾಜುನೇ ಹತ್ತತ್ತದ ನೋಡ್ರಿ. ಈಗ ರೀ ನೋಡಿ, ಇಲ್ಲೆಲ್ಲ ಫೋಟೋಸ್ ಅವ ನೋಡ್ರಿ. ಈಗ ಎಲ್ಲ ದೇವ್ರದೀಗ ನಿಮ್ಗೆ ಏನ್ ಬೇಕು ಎಲ್ಲ ಸಿಗ್ತದ ನೋಡ್ರಿ. ಈಗ ಇದು ನಮ್ಮ ಕೇದಾರಣ್ಣ ಕೌಂಟರ್ ಮ್ಯಾಗ ಕೂತಾರ ನೋಡ್ರಿ. ಆ ಈಗ ನಾವ್ನು ಕೂತೀವ್ರಿ. ಈಗ ಇಲ್ಲಿ ಮಾಮೋರ್ ಬಿ ಹರ ನೋಡ್ರಿ.
ಜಲ್ದಿ ಬರ್ರಿ.
ಹಾ, ಜಲ್ದಿ ಜಲ್ದಿ ಬರ್ರಿ. ಇದು ನಮ್ದೇ ಶಾಪ್ ಅದ ನೋಡ್ರಿ. ಬಡ ಬಡ ಬರ್ರಿ ಎಲ್ಲರೂ.
ಬಡ ಬಡ ಬರ್ರಿ, ಬಡ ಬಡ ತೋರಿ, ಯಾರಿಗ್ ಸಿಕ್ತು ಯಾರಿಗಿಲ್ಲ.
<laughs> ನೋಡ್ರಿ, ಹೆಂಗ್ ಹೇಳಕತ್ತಾರ ನೋಡ್ರಿ. ಈಗ ನೋಡ್ರಿ, ನಮ್ ಗುಲ್ಬರ್ಗ ಮಂದಿ ಫೇವ್ರೇಟ್ ಜಾಗ ನೋಡ್ರಿ ಇದು, ಪಾನಿಪುರಿ ಬಂಡಿನೇ ನೋಡ್ರಿ. ಪಾನಿಪುರಿ ಇಲ್ಲ ಅಂದ್ರೆ ನಡೆಯಂಗಿಲ್ಲ ನೋಡ್ರಿ ನಮಗೀಗ. ಹೆಂಗದ ನೋಡ್ರಿ, ಎಕ್ದಮ್ ಟೇಸ್ಟಿ ಪಾನಿಪುರಿ. ಶರಣ ಬಸಪ್ಪನ ಗುಡಿ ಬಾಜುನೇ ಅದ ನೋಡ್ರಿ ಅಣ್ಣವ್ರ ದುಕಾನ್ ರೀ. ಎಲ್ಲರೂ ಬನ್ರಿ, ತಿನ್ರಿ, ಪಟ ಪಟ ಬರ್ರಿ. ನೋಡ್ರಿ, ನಮ್ ಕೇದಾರಣ್ಣ ನೋಡ್ರಿ, ನಂಗೆ ಇದು ಕೊಡ್ಸನ್, ಕಚೋರಿ ಕೊಡ್ಸನ್ ನೋಡ್ರಿ ತಿಲ್ಲಕ. ಅವ್ರ ಹೋಟೆಲ್ ಹೋಗ್ಬೇಕಂದ್ರೆ ಬಕ್ಕುಲ್ ಟೈಮ್ ಅಲ್ಲತ್ತ. ಚಿಕ್ಕು ಮಿಕ್ಕು ಅಳ್ಳಕತ್ತಾರ, ಮನಿಗ್ ಬಾ ಮಮ್ಮಿ ಅಲ್ಲತ್ತಾರ. ಮನಿಗ್ ಹೋಗ್ತೀನಿ ಇದಿಷ್ಟು ತಿಂದಿ ಈಗ ನಾ. ನೋಡ್ರಿ, ಈಗ ಕೇದಾರಣ್ಣ ಕಚೋರಿ ಕೊಡ್ಸನ. ಈಗ ತಿಂದು ಪಟ ಪಟ ಮನಿಗೆ ಹೋಗ್ತೀವಿ. ಮನಿಗೆ ನಿಂತ ಫೋನ್ ಹೊಂಟಾರ, ಮನಿಗೆ ಭಾಳ ಜನ ಬಂದಾರತ್ತ. ಸೊ ಎಲ್ಲರಿಗೂ ಮ್ಯಾನೇಜ್ ಮಾಡ್ಬೇಕಲ್ರಿ, ಒಬ್ಬರಿಗೆ ಮ್ಯಾನೇಜ್ ಮಾಡಿದ್ರೆ ನಡೆಯಂಗಿಲ್ಲ. ಅಣ್ಣನ ಹೋಟೆಲ್. ಅಣ್ಣ, ನೆಕ್ಸ್ಟ್ ಟೈಮ್ ಬರ್ತೀನಿ, ಹಂಗೇನು ತಪ್ಪು ತಿಳ್ಕೊಬೇಡ. ಯಾಕಂದ್ರೆ ತಮ್ಮನೇ ಹೋಟೆಲ್ ಅದ ಅಲ್ರಿ. ಸೊ ಯಾವಾಗ ಭೀ ಬರ್ಬೋದು, ಯಾವಾಗ ಭೀ ಹೋಗ್ಬೋದು. ಫೋನ್ಗಳು ನೋಡಿ ಹೆಂಗೆ ಹೊಡ್ಕೊಲಾಗತ್ತದ, ಬ್ಯಾಕ್ ಟು ಬ್ಯಾಕ್ ಫೋನ್ ಹೊಡ್ಕೊಲಾಗತ್ತದ. ಚಿಕ್ಕು ಮಿಕ್ಕುನು ಬಾ ಮಮ್ಮಿ ಎಲ್ಲ ತರ. ಇದಿಷ್ಟು ಪಟ ಪಟ ತಿಂದೀಗ ವಾಪಸ್ ನಮ್ಮ ಊರಿಗೆ ನಾವು ಹೋಗ್ಬೇಕು ನೋಡಿ. ಇಷ್ಟು ಲೇಟ್ ಆಗ್ಯದ ನೋಡ್ರಿ, ವಾಪಸ್ ಈಗ ಮನಿಗೆ ಹೋಲತ್ತೀವಿ.
ಬಾಯ್, ಗುಡ್ ನೈಟ್. ಎಲ್ಲರೂ ತಿನ್ರಿ, ಮಕ್ಕೋ.
ನೋಡ್ರಿ, ನಾವೀಗ ಗುಲ್ಬರ್ಗ ಬಸ್ ಸ್ಟ್ಯಾಂಡಿಗೆ ಬಂದೀವಿ. ಮನಿನಿಂತ ಬಾ ಫೋನ್ ಮಾಡ್ತಾರ. ಚಿಕ್ಕುಗ ಜ್ವರ ಬಂದ್ಬಿಟ್ಟ ಒಂದ್ ಭಾಳ. ಸುಮ್ಮನೆ ಯಾಕಪ್ಪ ಹೋಟೆಲ್ಗೆ ಹೋಗ ಅಂತ ಬಂದ್ಬಿಟ್ಟಿನ್ರಿ. ಅವ ಬಕ್ಕುಳ್ ಅಳ್ಳಕತ್ತಿದ್ರೆ, ಮಮ್ಮಿ ನೀ ಬಾ ನೀ ಬಾ ಅಂತ ಕೇಸ ಸುಮ್ಮನೆ ಯಾಕಪ್ಪ ಪಾರಿಗೆ ಆರಾಮಿಲ್ಲ, ಆ ಕಡೆ ಈ ಕಡೆ ಯಾಕೆ ಹೋಗಮ್ಮಂತ ಹೋಗ್ಲಿಲ್ಲ. ಪಾಪ ಕೇದಾರನ್ ಮನ್ಸಿಗೆ ನೋಸ್ದಂಗೆ ಆಯ್ತು. ಕೇದಾರ್, ಸಾರಿ, ನಾ ಪಕ್ಕಾ ಬರ್ತೀನಿ. ಇನ್ನೊಂದು 2-3 ದಿನ ಬಿಟ್ಟು ನಾ ಬರ್ತೀನಪ್ಪಿ, ಹಂಗೇನು ತಪ್ಪು ತಿಳ್ಕೊಬೇಡ. ಫಸ್ಟ್ ಚಿಕ್ಕು ಮಿಕ್ಕುಗ್ ನೋಡ್ಬೇಕಲ್ಲಪ್ಪಿ, ನಿಮ್ಮ ಮಾಮ ಇಲ್ಲ, ಅದಕ್ಕೋಸ್ಕರ. ನೋಡಮ್, ನೆಕ್ಸ್ಟ್ ನಾ ಬರ್ತೀನಂತ. ಈಗ ಮನೆಗೆ ಹೋಗ್ಲಕತ್ತೀವಿ ನೋಡ್ರಿ. ಈಗ ನಾ ಇದ್ದೀನಿ ಬಸ್ ಸ್ಟ್ಯಾಂಡ್ದಾಗ ಇದ್ದೀವಿ ನೋಡ್ರಿ, ಈಗ ಗುಲ್ಬರ್ಗ ಬಸ್ ಸ್ಟ್ಯಾಂಡ್ದಾಗ ಇದ್ದೀವಿ. ಬ್ಯಾಡ ಅಂದ್ರೆ ಬಿ ಅವ್ರ ದುಕಾನ್ದಾಗಿಂದ ಮತ್ತು ಇವೆಲ್ಲ ಕುಂಕುಮ, ಇವತ್ತಿ ಎಲ್ಲ ಪಾಪ ಎಲ್ಲ ಕಟ್ಕೊಟ್ರು ಅವ್ರು. ನನಗೆ ಭಾಳ ಖುಷಿ ಆಯಿತು ನೋಡ್ರಿ. ನನ್ನೋರು ನನ್ನೋರು ಅಂತ ನಾವು ಎಷ್ಟು ಬಡ್ಕೊಂಡು ಸಾಯ್ತೀವಿ, ಆದ್ರೆ ನನ್ನೋರ್ಕಿಂತ ಹೆಚ್ಚಿಗೆ ಪ್ರೀತಿ ಮಾಡೋರು ನೀವು ನನಗೆ ಸಿಕ್ಕಿರಿ. ನಿಮ್ಮೆಲ್ಲರಿಗೂ thank you so much. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸಕ್ಕೆ ನಾನು ಲೈಫ್ ಲಾಂಗ್ ಚಿರಋಣಿಯಾಗಿರ್ತೀನಿ ನೋಡು. ಕೇದಾರ್ ಅವ್ರ ಮಮ್ಮಿನೂ ನನಗೆ ಇಷ್ಟು ಜೀವ ಮಾಡಿದ್ರು, ಇಷ್ಟು ಪ್ರೀತಿಲೇ ಮಾತಾಡ್ದು, ಹೋದ್ ಬಾಕ್ ಇಷ್ಟು ಚಾ ಅದು ನಾಷ್ಟಾದು ಮಾಡಿ ತಿನ್ನಿಸ್ದಿರಿ aunty. Thank you so much ರೀ. ನಮ್ ಆ್ಯಕ್ಚುಲ್ ಸಾರಿ, ಆಂಟಿ ಅಂದ ಕಾಕಿ ರೀ. <laughs> ಈಗ ನಾವು ಮನೆಗೆ ಹೋಗ್ಲಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಮನೆಗೆ ಹೋಗ್ಬೇಕು. ಮತ್ತಿನ್ನ ಏನೇನದ ಏನೇನಿಲ್ಲ ನಾನು ನಿಮಗೆಲ್ಲ ಹೇಳ್ತೀನಂತ್ರಿ. ನಮ್ಮ ಅಂಕಲ್ ನಮ್ಮ ಪಪ್ಪನ ಫ್ರೆಂಡ್ ಅರ ನೋಡ್ರಿ. ನಾ ಎಲ್ಲಿ ಇವ್ರನ್ನ ಖೂನ ಹಿಡ್ದಾರ ಇಲ್ಲ ಅಂದಿದ, ಪಾಪ ನೋಡಿ ಮಾತಾಡ್ತಾರೆ.
ಮತ್ತೆ ಬಾ ಅಂತೇಳಿ.
ಹೌದ್ರಿ. ನೋಡ್ರಿ, ಇವ್ರು ನಮ್ಮ ಪಪ್ಪನ. ನಾವು ಡೆಲ್ಲಾಗ ಇರ್ತೀವ್ರಿ. ಹ್ಞೂ ರೀ. ನನ್ನ ಗಂಡ ಅಲ್ಲೇ ಜಾಬ್ ಮಾಡ್ತಾರೆ, ಎರಡು ಮಕ್ಕಳವ ರೀ. ಹೇಳ್ತೀನಿ ನಿಂದ್ರಿ, ಒಳಗೆ ಇವ್ರ ಜೊತೆ ಮಾತಾಡ್ತೀನಿ, ಆಮೇಲೆ ನಿಮ್ಮ ಜೊತೆ ಮಾತಾಡ್ತೀನಿ. ಇಲ್ಲೊಬ್ಬರು ತಮ್ಮ ಮತ್ತು ಅವ್ರ ಹೆಂಡತಿ ಸಿಕ್ಕ್ಯಾರ, ಅಣ್ಣ ವೈನಿ ಸಿಕ್ಕ್ಯಾರ ನೋಡ್ರಿ. ನಂಗೆ ಭಾಳ ಖುಷಿ ಆಗ್ತದೆ. ಅವ್ರು ಎಷ್ಟು ಪ್ರೀತಿಯಿಂದ ಬಸ್ನ್ಯಾಗ ಕುಂತೀನಿ, ನೀವೇ ಸಕ್ಕ ಬರ್ರಿ, ನಿಮ್ಮ ಜೊತೆ ಒಂದು ಫೋಟೋ ತಗೋತೀನಿ ಅಂದರು. ಇದೇ ನೀವೆಲ್ಲ ಏನು ಕೊಡ್ಲತ್ತಿರಲ್ಲ ಪ್ರೀತಿ ಅಭಿಮಾನ, ಅದು ನೋಡಿ ನಂಗೆ ಜಾಸ್ತಿ ಖುಷಿ ಆಗ್ಲತ್ತದ. ಇದೇ ರೀತಿ ಪ್ರೀತಿ ಅಭಿಮಾನ ಸಪೋರ್ಟ್ ಮಾಡ್ಕೋತೀರಿ Ambika Santosh kutumba channel. Okay ನೋಡ್ರಿ, ನಾವು ಒಂದು ಮಧ್ಯಾಹ್ನ ಬಂದವ್ರು ಇದ್ದೀವಿ ರೀ. ಮನಿನಿಂದ 3 ಗಂಟೆಗೆ, ಈಗ 9 ಗಂಟೆ ಆಗ್ಲಕತ್ತದ ನೋಡ್ರಿ. ಈಗ ಮನಿಗೆ ಹೋಲತ್ತೀವಿ ನೋಡ್ರಿ. ಮಾಮ ನಾವೆಲ್ಲರೂ ಇದ್ದೀವಿ. ಕತ್ತಲ್ ಅಂದ್ರೆ ಕತ್ತಲಾಗ್ಯದ ನೋಡಿ. ಈಗ ರಾತ್ರಿ 9 ಆಗ್ಲಕತ್ತದ. ಈಗ ನಾವು ಮನಿಗೆ ಹೋಗ್ಲಕತ್ತೀವಿ ನೋಡ್ರಿ. ಹಳ್ಳಿ ಸೈಡ್ ಎಲ್ಲ ಹಿಂಗೆ ನೋಡ್ರಿ, ಬಸ್ಸಿನ ಪ್ರಾಬ್ಲಮ್ ಭಾಳ ಅಂದ್ರೆ ಭಾಳ ಆಗ್ತದ ನೋಡ್ರಿ. ಈಗ ಏನು ಮಾಡಮ್ರಿ, ಹೌದಿಲ್ಲ? ನೋಡ್ರಿ, ನಮ್ಮ ಮನೆಗೆ ಯಾರು ಬಂದಾರ? ನಮ್ಮ ಶಕುನಿ ಅಣ್ಣ ಬಂದಾನ ನೋಡ್ರಿ. ಅದಕ್ಕೋಸ್ಕರನೇ ಅಷ್ಟೊಂದು ಓಡೋಡಿ ಓಡೋಡಿ ನಾವು ವಾಪಸ್ ಮನೆಗೆ ಬಂದೆ. ಮತ್ತು ನಮ್ಮ ಚಿಕ್ಕೋಣಗ್ನು ಆರಾಮ್ ಇದ್ದಿದ್ದಿಲ್ಲ ಅಂತಂದೇವಲ್ರಿ, ಅದಕ್ಕೋಸ್ಕರ thank you ಅಣ್ಣ. ಇಷ್ಟು ಲೇಟ್ ನೈಟ್ ನಮ್ಮ ತಮ್ಮನ ಮನೆಗೆ ಬಂದನ, ಅದನ್ನು ನನ್ನ ಮಗನ ಸಲುವಾಗಿ ಕೇಕ್ ಎಲ್ಲ ತೊಗೊಂಬಂದನ. ಏನು ಹೇಳ್ಬೇಕು ಖರೆ ಶಕುನಿ, ಶಬ್ದಗಳೇ ಇಲ್ಲ ನೋಡಿ. ನೀ ಭಾಳ ಇಮೋಷ್ನಲ್ ಮಾಡ್ಬಿಟ್ಟು ಅಳು ಹೊಂಟದ, ಬಟ್ ಅಳಪ್ಲೇ ಇಲ್ಲ. ಏನು ಹೇಳ್ಬೇಕಪ್ಪ, ಲಾಕ್ಡೌನ್ ಟೈಮ್ನಾಗ್ನು ಎಷ್ಟು ಲಾಕ್ಡೌನ್ ಟೈಮ್ನಾಗ್ನು ಅವಾಗ್ನು ಜ್ಯೂಸ್ ಗ್ಯೂಸ್ ಬಿಸ್ಕಿಟ್ ಚಾಕ್ಲೇಟ್ ಕೇಕ್ ತೊಗೊಂಡ್ ಬಂದಿದ್ ನನ್ನ ಮಕ್ಕಳಿಗೆ. ನನಗೆ ಫಸ್ಟ್ ಲಾಕ್ಡೌನಿಗೆ ಬಂದಿದ್ನಿ ನಮ್ಮ ಮನೆಗೆ. ಮತ್ತೆ ಈಗ ಬಂದ ನೋಡ್ರಿ, ಮತ್ತೆ ಕೇಕ್ ಚಾಕ್ಲೇಟ್ ಬಿಸ್ಕಿಟ್ ಎಲ್ಲ ತಗೊಂಡ್ ಬಂದ ನನ್ನ ಮಕ್ಕಳಿಗೋಸ್ಕರ. So thank you so much. ಏನೋ ಒಂದು thank you so much ಅಪ್ಪ ಶಕುನಿ. ಅಷ್ಟೊಂದು ಪ್ರೀತಿ ಅಭಿಮಾನ, ಅಕ್ಕ ಅಂತ ಬಂದಿದ್ದಿಲ್ಲ, ಸ್ವಂತ ಅಕ್ಕ ತಂಗಿ ಅಂತ ತಿಳ್ಕೊಂಡು ನನ್ನ ಮನೆಗೆ ಬಂದಿದ್ದಿ. So thank you so much Shakuni. ಏನಾರು ಹೇಳು, ಬ್ಲಾಗ್ ಮಾಡ್ತೀನಿ, ಯೂಟ್ಯೂಬ್ ಬ್ಲಾಗ್.
ಏನು ಹೇಳಕ್ಕಂಗಿಲ್ಲ.
ಆ ಹಂಗೇನಿಲ್ಲ ನೋಡಿ, ಎಷ್ಟು ನಾಚ್ಕೊಲತ್ತ ನೋಡ್ರಿ. ಯಾರು ಹುಡುಗಿಯರ್ ನೆದರ್ ಮಾಡಬೇಡ್ರಿ. ನೋಡ್ರಿ ಇವ್ರು ನೋಡ್ರಿ, ಇವ್ರು ನೋಡ್ರಿ, ನಮ್ ಕ್ಯಾಮ್ರಾಮ್ಯಾನ್ಗಳು ನೋಡ್ರಿ ಹೆಂಗರಾಗ ಚಿಕ್ಕು ಮಿಕ್ಕು.
कैमरामैन फोकस करो, मैं गेम खेल रहा हूँ।
ನೋಡ್ರಿ ಈಗ ಇವರೆಲ್ಲ ಈಗ ಹೆಂಗ್ ತುಕ್ಕು ನಿಂತಾರ ನೋಡ್ರಿ ಈಗ. Thank you Shakuni.
ನೋಡ್ರಿ, ನಮ್ಮ ಮನೆಗೆ ಯಾರು ಬಂದಾರ? ನಮ್ಮ ಮುದ್ದಿನ ತಮ್ಮ ಶಕುನಿ ಬಂದನ. ಅವನ ಜೊತೆ ಅವನ ತಮ್ಮನು ಬಂದನ, ಇನ್ನೊಬ್ಬ ತಮ್ಮ ಬಂದನ. ಅವ್ರಿಬ್ಬರಿಗೆ ನೋಡಿ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಕತ್ತದ ನೋಡ್ರಿ. ಇಷ್ಟೊಂದು ಪ್ರೀತಿ ಅಭಿಮಾನ ಸಪೋರ್ಟ್ ನಿಂತ ನಮ್ಮ ಮನೆಗೆ ಬಂದಾರ, ಇಷ್ಟು ಲೇಟ್ ನೈಟ್ ಕೇಕ್ ತಗೊಂಬಂದಾರ. ನಿಮ್ಮಿಬ್ಬರಿಗೂ thank you so much ಅಪ್ಪಿ. ಬರ್ರಿ, ಎಲ್ಲರೂ ಕಲ್ತ್ಕೆಸಿಂದ್ರ ಕೇಕ್ ಕಟ್ ಮಾಡಮಂತ. ಇದಕ್ಕೆ ಅಂತಾರ ನೋಡ್ರಿ, ಮನಾರ್ ಮಂದಿ ನನ್ನೋರ್ ಅನ್ನೋರ್ ಹೇಳ್ಕೋಕ್ ಭಾಳ ಮಂದಿ ಹರ, ಆದ್ರ ಅವ್ರಿಗೆ ಮೀರ್ಸಿ ಇವ್ರು ಎಲ್ಲರೂ ಹರ ಅಲ್ರಿ. ಅದು ನನಗೆ ನೋಡಿ ಭಾಳ ಖುಷಿ ಆಲತ್ತದ. ನೀವೆಲ್ಲರೂ ಇಷ್ಟೊಂದು ಪ್ರೀತಿ ಅಭಿಮಾನ ಸಪೋರ್ಟ್ ಮಾಡತ್ತೀರಿ, ನಿಮ್ಮೆಲ್ಲರಿಗೂ ಕೂಡ thank you so much. ಇದೇ ರೀತಿ ಎಲ್ಲರೂ Ambika Santosh kutumba ಪ್ರೀತಿ ಅಭಿಮಾನ ಸಪೋರ್ಟ್ ತೋರ್ಸ್ಕೋತೀರಿ, ಹೌದಿಲ್ಲ? ಇಷ್ಟ ಆದ್ರೆ ಎಲ್ಲರೂ ಏನ್ ಮಾಡ್ಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹಾ, ಈಗ ಬರ್ರಿ ಎಲ್ಲರೂ ಕೇಕ್ ಕಟ್ ಮಾಡಮ್ರಿ. Once again, Miku, happy birthday. ಎಲ್ಲರೂ ಹೇಳ್ರಿ, happy birthday to you, happy birthday to you. ನನ್ ಮುದ್ದಿನ ಮಗನ್ ಮತ್ತಮ್ಮ ಮುದ್ದಿನ ಮಾವ ಕೇಕ್ ತಂದನ್. ಹ್ಯಾಪಿ ಬರ್ಡೇ. ಹಿಡಿ ಆಂಟಿ, ಹಿಡೀರಿ ಅಂಕಲ್, ಹಿಡೀರಿ.
ಮಕ್ಕೊಂದವ್ರು ಎದ್ದು ಬರ.
ಹ್ಞೂ ಅಂಕಲ್, ಹಿಡೀರಿ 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 ಚಿಕ್ಕು, ಹಿಡೀರಿ ಹಿಡೀರಿ.
ಹೋಯ್ತದ ತಗೋ.
ಇರ್ಲಿಲ್ಲ.
ಅವರಿಬ್ಬರೇ ಹಿಡ್ಕೊಯಲ್ಲ.
ಹಾ, ಈಗ ಅವ್ರಿಗೆ ಪೂರಾ ಮೀರೇ ಅದ. ಏ ಮತ್ತೊಮ್ಮೆ ಬರ್ಡೇ ಆಗಿಲ್ಲತ್ತದ ನಮ್ಮ ಮಿಕ್ಕು ರಾಜಂದು. ಓಹೋ.
ತಿನ್ಸೋರ್ ಮಾಮ.
ಹಾ, ತಿನ್ಸೋರ್ ಮಾಮ, ತಿನ್ಸೋರ್ ಮಾಮ. ಆಗಿದ ಅಲ್ಲಿ ಇನ್ನೊಂದು ಹೋಗಿದ್ದು ಅಲ್ಲಿ.
ನಿನ್ ತಿಂದಿರೋ
ಹಾ.
ಇಬ್ಬರಿಗೆ ತಿನ್ಸು.
ಹಾ, ಇಬ್ರು ಮಾಮದವ್ರಿಗೆ ತಿನ್ಸು, ತಿನ್ಸ್ ಮಾಮಗ್ ತಿನ್ಸ್. ನೋಡ್ರಿ ಎಷ್ಟು ಖುಷಿ ನೋಡ್ರಿ, ನಮ್ ತಮ್ಮ ಬಂದ ನಮ್ಮ ಮನಿಗೆ. ಅಮ್ಮ ಬಾರೋ ಅಲ್ಲಿ ತಾತಕ್ ತಿನ್ಸು ಫಸ್ಟ್.
ಬೇಡ.
ಇಲ್ಲಿ ಇಲ್ಲಿ ತಾತಕ್ ತಿನ್ಸು.
ಬರ್ರಿ ಬರ್ರಿ.
ನಾ ಕಟ್ ಮಾಡಿ.
ಅವನಿಗೆ ಅವನಿಗೆ ತಮ್ಮ.
ಹಾ, ಶಕುನಿ ನೀ ಏ ತಿನ್ನು ತಿನ್ನು.
ಇನ್ನೊಬ್ರು ಯಾರು ಇಡೆ ಮಾಡ್ರಿ, ಅವ್ನಿಗೆ ಬಂತು.
ಬಾಪಿ ಬಾಪು.
ಹಾಯ್ ಗಾಯ್ಸ್, ಬರ್ತಾ ಇದ್ದೀನಿ.
ಹಾ, ಬರ್ತಾ ಇದೀನಿ. ನೀವು ಬಂದಿದ್ದಕ್ಕೆ thank you so much ಅಪ್ಪ. ಇಷ್ಟ ರಾತ್ರಿ ಆದ್ರೆ ನೀವು ಬಂದಿರಲ್ಲ. ಹಾ, ಅಭಿ ಇಲ್ಲಿ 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 ಇಲ್ಲೇ ಖಿಲ ಮಾಮಕು ಖಿಲ ಜಲ್ದಿ ಖಿಲ.
ಜರ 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 ಬಸವ.
ಜರಸಲಿ ತಿನ್ಸು. ಹಾ, ಎಷ್ಟು ಮಾವಳೆ ಅಂತ ಪ್ರೀತಿ ನೋಡ್ರಿ. ಏ ನೀನು ನನ್ ಮಗ್ನಿ ತಿನ್ಸೋ. ಹ್ಞೂ,
ಎಷ್ಟು
ಎಟ್ರ ತಿನ್ಸು. ಬರ್ರಿ, ತಾತ ತಿನ್ಸಮ್ಮ, ತಾತ ತಿನ್ಸು, ತಾತ ತಿನ್ಸು. ಏ ಜರ ತಗೋ, ಜರ ತಗೋರಿ ಸ್ವಲ್ಪ, ತಾತ ತಿನ್ಸು. ಅವ್ರಿಗೆ ಸಾಕಾಗ್ಯದ ಪಾಪ, ಕೇಕ್ ತಿಂದ್ ತಿಂದು ಅವ್ರಿಗೂ ಬೇಸರ ಬಂದದ ಈಗ.
ಅದೇ ಕೇಕ್ ನಾಡ್ದ.
ಹ್ಞೂ, ನಮ್ ತಂದಿದೆ ಏನ ಹಂಗೆ
ನಾ ತಿಂದಿನಿ ಮುಂಜಾನೆ.
ತಿಂದಿದಿ.
ಆಯ್ ಆಯ್.
ಆಯ್ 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 ಬಿಟ್ಟೆ ಬಿಟ್ಟಿದಲ್ಲ.
ಯಾಯಿಗೆ?
ಆಯಿ ಮುತ್ತ ತಿಂತಂಬಿಡ್ರಿ.
ಹಾ, ಆಯಿ ಆಂಟಿ ತಗೋರಿ.
ಆಯಿ ಮೇಲೆ ಜೀವ ಇರ್ಬೇಕು ಈಗ.
ಹಾ, ತಗೋ. ಅವ್ರಿಗೆ ಚಳಿ ಹತ್ತದಲ್ಲ, ಸ್ವಲ್ಪ ಆರಾಮಿಲ್ಲ. ಈಗ 5-6 ದಿನ ಆಯ್ತು ನಮ್ಮ ಮನ್ಯಾಗ ಫಂಕ್ಷನ್ ನಡ್ದಾವ. ಇವತ್ ನೀವು ಭಾರಿ ಲಕ್ಕಿ ಇದ್ದೀರಿ, ಇವತ್ ನಿಮ್ಗೆ ಫ್ರೀ ಸಿಕ್ಕಿ ಇವತ್ತು.
ಮಮ್ಮಿ ಚೈ ಬರ್ತೀವಿ.
ಸರಿ ನೀ ಹಿಂಗೆ ಹೇಳಿ ಅಣ್ಣ, ಚಾವ್ ಚಾವ್ ಮಾಡೋದ್ ಕಮ್ಮಿ ಮಾಡು, ಚಂದ ಬದಕ್ ಬಾಳು, ಒಳ್ಳೆ ವ್ಯಕ್ತಿಯಾಗಿ ದೇಶಕ್ಕೊಂದ್ ಒಳ್ಳೆ ಪ್ರಜೆ ಆಗು, ನಮ್ದು ಹೆಸರು ತಗೊಂಡ್ ಬಾ ಅಷ್ಟೇ. ಏನ್ ಐತಿಲ್ಲ?
ಮುದ್ದು ಮಗ ಆಗಿದೆ, ಮುದ್ದು ಮಗ ಆಗಿದೆ.
ಮುದ್ದಿಗಿದ್ದಿಲ್ಲ ಹಂಗಿಲ್ಲ. And thank you so much Shakuni, ಇಷ್ಟೊಂದು ಪ್ರೀತಿ ನೀನ್ ತಂದಿದಿ. ಏನು ಹೇಳ್ಬೇಕು ಹೇಳಕ್ಕೆ ಶಬ್ದಗಳೇ ಇಲ್ಲ. Thank you so much.
ಬಂದ್ ಬಂದ್ ಬಂದ್.
ಸಾಕು ಸಾಕು.
ಬರ್ರಿ, ಊಟ ಮಾಡ್ರಿ. ನೋಡ್ರಪ್ಪ, ಇದ್ದಿದ್ರದಾಗ ಎಲ್ಲರೂ ಹಚ್ಕೊಂಡು ಉಣಾಂ ಬರ್ರಿ ಎಲ್ಲರೂ ಕಲ್ತ್ಕೇಸಿ.
ಹಾಂ, ಸರಿ.
ಈಗ ನೋಡ್ರಿ, ಈಗ ನಮ್ಮ ಸಂಜೆ ಊಟ ನಡ್ದದ ನೋಡ್ರಿ. ರೊಟ್ಟಿ, ಪಲ್ಯ, ಪುಂಡಿ ಪಲ್ಯ, ಹಾಲ, ಹೋಳ್ಗಿ, ತುಪ್ಪ, ಶೇಂಗದ ಹಿಂಡಿ, ಅಗಸಿ ಹಿಂಡಿ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಎಲ್ಲ ವಾರಿ. ಪ್ಲಸ್ ಇಲ್ಲಿ ನಮ್ಮ ಚಿಕ್ಕು ಅಣ್ಣ, ನಮ್ಮ ಶಕುನಿ ಅಣ್ಣ ಹನಾರಿ. ಇನ್ನೊಬ್ಬ ಅಣ್ಣ ಬರ್ತೀನಂದ್ರೆ ತೋತೀನ್ರಿ, ಹಂಗಿಲ್ಲ ಅಂದ್ರೆ ಹಂಗೇನಿಲ್ರಿ, ಅವನಿಗೆ ಕಟ್ ಮಾಡೀನ್ರಿ ನಾ ರೀ. ಈಗ ಊಟ ನಡ್ದದ ನೋಡ್ರಿ. ಈಗ ಇಲ್ಲಿ ಮಾಮರ್ದದ ಇದು ಬೆಕ್ಕ ಹೆಂಗೆ ನೋಡಕತ್ತದ, ನಮ್ಮ ಮಾಮನ್ ಎದುರು ಮಾಡ್ತದ ಇದು ಬೆಕ್ಕ. ಅದು ಹೆಂಗೆ ನೋಡತ್ತದ ನೋಡ್ರಿ ಅಂಕಲ್. ಹಾಲ್ರಿ ಹಾಕಿ ಐ ಅವ್ರು ಮಾಡ್ದಂಗೆ ಮಾಡಕತ್ತದ. ಅದಕ್ಕೊಂದ್ ಜರ ಹಾಲು ಹಾಕ್.
ಇನ್ನೊಂದು ಹೋಳಿಗೆದನ್ನ ಹಾಕ್ತಾ.
ಹೌದು, ಕದ್ರಾಗ ಇದ್ದಿರ್ಬೇಕು ನೋಡಿ. ನಿಂದ್ರ ನಿಂದ್ರ ಹಾಕ್ತಾ.
ಅದೇನು?